ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ, ಮಂಡ್ಯದ ಕೃಷಿ ಮೇಳದ ವಿಡಿಯೋ. ತುಂಬ ದಿನಗಳ ನಂತರ ವಿಡಿಯೋ ಹಾಕ್ತಾ ಇದ್ದೀನಿ. ಈ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಈಗ ಈ ವಿಡಿಯೋ ಹಾಕ್ತಾ ಇದ್ದೀನಿ. ವಿಡಿಯೋ ತುಂಬ ಚೆನ್ನಾಗಿದೆ, ಪೂರ್ತಿ ನೋಡಿ ವಿಡಿಯೋನ. ಯಾರು ವಿಡಿಯೋ ಸ್ಟಾಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಪೂರ್ತಿ ನೋಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ, ಮಂಡ್ಯದ ಕೃಷಿ ಮೇಳದ ವಿಡಿಯೋ. ತುಂಬ ದಿನಗಳ ನಂತರ ವಿಡಿಯೋ ಹಾಕ್ತಾ ಇದ್ದೀನಿ. ಈ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಈಗ ಈ ವಿಡಿಯೋ ಹಾಕ್ತಾ ಇದ್ದೀನಿ. ವಿಡಿಯೋ ತುಂಬ ಚೆನ್ನಾಗಿದೆ, ಪೂರ್ತಿ ನೋಡಿ ವಿಡಿಯೋನ. ಯಾರು ವಿಡಿಯೋ ಸ್ಟಾಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಪೂರ್ತಿ ನೋಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಹೆಚ್ಚು ಹೆಚ್ಚು ಒಳ್ಳೆ ವಿಡಿಯೋಗಳು ಮಾಡಿ ಹಾಕೋಕ್ಕೆ ಒಳ್ಳೆ ಹುಮ್ಮಸ್ ಬರ್ತದೆ, ಒಳ್ಳೆ ಸಹಾಯ ಮಾಡಿದಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಫ್ರೀಯಾಗಿರ್ತದೆ, ನೀವು ಮಾಡಬೇಕಾಗಿರೋದಿಷ್ಟೇ. ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರ್ತದೆ, ವೈಟ್ ಬಟನ್ನು, ಅದನ್ನ ಪ್ರೆಸ್ ಮಾಡಿ. ಅದ್ರ ಪಕ್ಕದಲ್ಲಿ ಬೆಲ್ ಬಟನ್ ಇದೆ, ಪ್ರೆಸ್ ಮಾಡಿ. ಮತ್ತು ಆಲ್ ಬಟನ್ ಬರ್ತದೆ, ಆಲ್ ಬಟನ್ ಪ್ರೆಸ್ ಮಾಡಿ. ಪ್ರೆಸ್ ಮಾಡೋದ್ರ ಮೂಲಕ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಹಾಯ್ ವೀಕ್ಷಕರೇ, ನೋಡಿ ಮಂಡ್ಯದ ಬೆಲ್ಲ, ಸಾವಯವ ಬೆಲ್ಲ ಇದು. ಯಾವುದೇ ರೀತಿ ಕೆಮಿಕಲ್ ಉಪಯೋಗಿಸದೆ ಬೆಲ್ಲ ತಯಾರು ಮಾಡಿರ್ತಾರೆ ಮಂಡ್ಯದ ಆಲಮನೆಗಳಲ್ಲಿ. ಇತ್ತೀಚೆಗೆ ಹೆಚ್ಚು ಪ್ರಸಿದ್ಧಿ ಪಡೀತಿದೆ. ಜೋನಿ ಬೆಲ್ಲ ಮತ್ತು ಪೌಡ್ರು ಬೆಲ್ಲ ಎಲ್ಲ ದೊರೆಯುತ್ತದೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಸಕ್ಕರೆ ಉಪಯೋಗಿಸಿ ಹೆಚ್ಚು ಹೆಚ್ಚು ರೋಗಗಳನ್ನ ತಂದು ಮಾಡಿಕೊಳ್ತಿದ್ದಾರೆ ಜನಗಳು. ಸಕ್ಕರೆಯನ್ನು ಆದಷ್ಟು ಕಂಟ್ರೋಲ್ ಮಾಡಿ, ಅವಾಯ್ಡ್ ಮಾಡಿ, ಹೆಚ್ಚು ಬೆಲ್ಲವನ್ನು ಉಪಯೋಗಿಸಿ ಆರೋಗ್ಯಕ್ಕೆ ಉತ್ತಮವಾಗಿರ್ತದೆ, ಆರೋಗ್ಯ ಪಡ್ಕೋಬಹುದು. ಮೊದಲು ಹಿಂದಿನ ಕಾಲದಲ್ಲಿ ಎಲ್ಲ ಬರೀ ಬೆಲ್ಲಗಳನ್ನೇ ಉಪಯೋಗಿಸ್ತಿದ್ರು ಎಲ್ಲ ತಿಂಡಿ ತಿನಿಸುಗಳಿಗೂ ಕೂಡ. ಅದೇ ರೀತಿ ಈಗಲೂ ಕೂಡ ಬೆಲ್ಲಗಳನ್ನ ಹೆಚ್ಚು ಹೆಚ್ಚು ಉಪಯೋಗಿಸಿ ಖರೀದಿಸಿ ರೈತರಿಗೆ ಅನುಕೂಲ ಆಗುವಂಗೆ ಮಾಡಿ ರೈತರನ್ನ ಉದ್ಧಾರ ಮಾಡಬೇಕಾಗಿ ಕೇಳ್ತಾ ಇದ್ದೇನೆ. ನೋಡಿ, ಬೆಲ್ಲ ಎಲ್ಲ ಕಡೆ ಸಿಗುತ್ತೆ ಅದು ಇವಾಗ ಎಲ್ಲ ಅಂಗಡಿಗಳಲ್ಲೂ. ರೈತರಿಗೆ ತುಂಬ ಅನುಕೂಲ ಆಯ್ತದೆ ಬೆಲ್ಲ ಖರೀದಿಸೋದ್ರಿಂದ. ಅದೇ ರೀತಿ ನೋಡಿ, ಶ್ರೀ ಪದ್ಧತಿ ಭತ್ತ, ಕಮ್ಮಿ ನೀರಿನಲ್ಲಿ ಹೆಚ್ಚು ಇಳುವರಿ ಪಡೆಯುವಂತಹ ಭತ್ತದ ನಾಟಿ ಪದ್ಧತಿ ಇದು ಶ್ರೀ ಪದ್ಧತಿ.
ಕಮ್ಮಿ ನೀರಿನಲ್ಲೇ, ಹೆಚ್ಚು ನೀರು ಬೇಕಾಗಿಲ್ಲ. ಮತ್ತೆ ಹನಿ ನೀರಾವರಿ ಪದ್ಧತಿ ನೋಡಿ, ಮಿಶ್ರ ಬೇಸಾಯ ಮತ್ತು ಹನಿ ನೀರಾವರಿ ಪದ್ಧತಿ ಇದು. ಕಮ್ಮಿ ನೀರಿನಲ್ಲಿ ವ್ಯವಸಾಯ ಮಾಡಿ ಹೆಚ್ಚು ಇಳುವರಿ ಪಡೆಯುವಂತಹ ಹನಿ ನೀರಾವರಿ ಪದ್ಧತಿ ಇದು. ನೋಡಿ, ಎಲ್ಲ ಅಲ್ಲೇ ಜಲಾಶಯ ಏನು ಪಕ್ಕದಲ್ಲೇ ಇದೆ, ಅಲ್ಲೇ ಮೋಟ್ರ್ ಹಾಕಿ ಅಲ್ಲಿಂದ ನೀರು ತೆಗೆದು ಅದಕ್ಕೆ ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಂಡು ವ್ಯವಸಾಯ ಮಾಡುವಂತಹ ಚಿತ್ರಣ ಇದು. ಹಾಗೆ ಇಲ್ಲಿ ನೋಡಿ, ಧಾನ್ಯಗಳಲ್ಲೇ ಎಷ್ಟು ಸುಂದರವಾದ ಚಿತ್ತಾರವನ್ನು ಬಿಡಿಸಿದ್ದಾರೆ. ಆ ಚಿತ್ತಾರ ಬಿಡಿಸಿರುವಂತಹ ಅವ್ರಿಗೆ ತುಂಬು ಹೃದಯದ ವಂದನೆಗಳು. ನೋಡಿ, ಎಷ್ಟು ಅದ್ಭುತವಾಗಿದೆ ಚಿತ್ತಾರ, ಎಲ್ಲ ಧಾನ್ಯಗಳಿಂದನೇ ಚಿತ್ತರಿಸಿದ್ದಾರೆ ನೋಡಿ. ಗಣಪತಿಯನ್ನು ಚಿತ್ತರಿಸಿದ್ದಾರೆ, ಭತ್ತ ತೆನೆಯಲ್ಲಿ ಚಿತ್ತರಿಸಿದ್ದಾರೆ ನೋಡಿ. ವಿಸಿ ಫಾರಂನ ಬೀಜ ವಿಭಾಗದ ವಿಜ್ಞಾನ ಮತ್ತು ಸಂಸ್ಕರಣಾ ವಿಭಾಗದ ಮಾಹಿತಿ ಅದು. ನೀವು VC ಫಾರಂಗೆ ಭೇಟಿ ಕೊಟ್ಟರೆ ಆನ್ಲೈನ್ ನಿಮಗೆ ಗೂಗಲ್ ಸರ್ಚ್ ಮಾಡಿದ್ರೆ ಗೂಗಲಲ್ಲೂ ಕೂಡ ಅವರ ನಂಬರು ಸಿಗುತ್ತೆ, ಫೋನ್ ನಂಬರು. ಆ ಫೋನ್ ನಂಬರ್ ಮುಖಾಂತರ ಮಾಹಿತಿ ಪಡ್ಕೋಬೋದು ನೀವು. ದಯವಿಟ್ಟು ಈ ವಿಡಿಯೋ ನೋಡ್ತಿರೋರು ರೈತರು, ಇವಾಗಿನ ಯುವಕರು ಕೂಡ ಇದ್ರ ಬಗ್ಗೆ ಆಸಕ್ತಿ ವಹಿಸಿ ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಹೆಚ್ಚು ಹೆಚ್ಚು ವ್ಯವಸಾಯಕ್ಕೆ ತೊಡ್ಕೊಂಡ್ರೆ ತುಂಬ ಒಳ್ಳೆಯದು. ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಆಗುತ್ತೆ ಜನಗಳಿಗೆ, ಊಟ ಇಲ್ಲ ಅಂತ ಅಂದರೆ ತುಂಬಾನೇ ಕಷ್ಟ ಆಗುತ್ತೆ. ಎಲ್ಲ ಇವತ್ತು ವ್ಯವಸಾಯ ಮಾಡೋರು ಕಮ್ಮಿ ಆಗ್ಬಿಟ್ಟಿದ್ದಾರೆ. ವ್ಯವಸಾಯನೇ ಯಾವತ್ತಿದ್ರು ಶಾಶ್ವತ. ಯಾವುದೋ ಇವತ್ತು ಬಂದಿರುವಂಥ ಹೊಸ ಹೊಸ ಇದರಿಂದ ನಾವು ಏನು ಸಾಧನೆ ಮಾಡೋಕ್ಕಾಗಲ್ಲ. ಸುಮ್ಮನೆ ಅವೆಲ್ಲ ತಾತ್ಕಾಲಿಕ. ಅದರಿಂದೆಲ್ಲ ಸಿಕ್ಕಾಪಟ್ಟೆ ರೋಗಗಳು ಬರ್ತಾ ಇದೆ, ಸಿಕ್ಕಾಪಟ್ಟೆ ಮಾನಸಿಕ ಕಾಯಿಲೆಗಳು ಬರ್ತಾ ಇದೆ ಮನುಷ್ಯನಿಗೆ. ನೋಡಿ, ರೈತನನ್ನ ಯಾವ ರೀತಿ ಚಿತ್ರಿಸಿದ್ದಾರೆ ಧಾನ್ಯಗಳಿಂದಾನೆ. ಈ ಚಿತ್ರ, ಈ ಪೋಸ್ಟನ್ನು ಚಿತ್ರಿಸಿರುವಂತಹ ಅವರಿಗೆ ಒಂದು ಕೂಡ ಧನ್ಯವಾದಗಳು. ನೋಡಿ, ಮೊಳಕೆ ಪೈರಿಂದ ಯಾವ ರೀತಿ ನಾವು ವ್ಯವಸಾಯ ಮಾಡಬೇಕು, ಪೈರಿಂದನೇ ಭೂಮಿ ಯಾವ ರೀತಿ ಸಿದ್ಧ ಮಾಡ್ಕೋಬೇಕು, ಮೊದಲನೇ ಯಾವ ರೀತಿ ಗೊಬ್ಬರಗಳನ್ನ ಉಪಯೋಗಿಸಿ ಮೊದಲು ಭೂಮಿ ಸಿದ್ಧ ಮಾಡ್ಕೊಂಡು ಪೈರಿಂದನೇ ಮೊಳಕೆಯಿಂದನೇ ಸದೃಢಗೊಳಿಸಿ ವ್ಯವಸಾಯ ಮಾಡ್ಕೋಬೇಕು, ಹೆಚ್ಚು ಇಳುವರಿ ತೆಗಿಬೇಕು ಅನ್ನೋ ಮಾಹಿತಿ ಇದು. ನೋಡಿ, ಬಿತ್ತನೆ ಬೀಜಗಳು ಎಲ್ಲ ರೀತಿ ಬಿತ್ತನೆ ಬೀಜಗಳು ಇಲ್ಲಿ. ನೀವು ಹೊಸ ಥರ ಬಿತ್ತನೆ ಬೀಜಗಳು ಬೇಕಾದ್ರೂ ಸಿಗುತ್ತೆ, ಹಳೆ ಥರ ಬಿತ್ತನೆ ಬೀಜಗಳು ಬೇಕಾದ್ರೂ ಸಿಗುತ್ತೆ. ಯಾವ ಮಾಹಿತಿ ಬೇಕಾದ್ರೂ ನೀವು ಕೃಷಿ ಇಲಾಖೆಯಿಂದ ಮಾಹಿತಿ ಪಡ್ಕೋಬಹುದು. ತೋಟಗಾರಿಕೆ ಮಾಡೋರು ಪಡ್ಕೋಬಹುದು. ಮಾಮೂಲಿ ಭತ್ತ ಕಬ್ಬು ಬೆಳೆಯೋರು ಅಂಥವ್ರು ಪಡ್ಕೋಬಹುದು. ಅರಣ್ಯ ಕೃಷಿ ಮಾಡ್ತಕ್ಕಂಥವ್ರು ಪಡ್ಕೋಬಹುದು ಇಲ್ಲಿ ಮಾಹಿತಿನ. ನೋಡಿ, ಇದು ಇದು ನವಧಾನ್ಯಗಳಿಂದ, ಯಾವುದು ಕಿರುಧಾನ್ಯಗಳು ಇಂದ ಮಾಡಿರ್ತಕ್ಕಂಥ ತಿಂಡಿ ತಿನಿಸುಗಳು. ಹೆಚ್ಚು ಹೆಚ್ಚು ಈ ಮೈದಾದಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನ ತಿಂದು ಕಾಯಿಲೆಗಳನ್ನ ತಂದ್ಬಿಡಿಕೊಳ್ತಿದ್ದಾರೆ ಜನಗಳು. ಅದೆಲ್ಲ ಬಿಟ್ಟು ಈ ಥರ ಸಿರಿಧಾನ್ಯಗಳಿಂದ ಮಾಡಿರ್ತಕ್ಕಂಥ ತಿಂಡಿ ತಿನಿಸುಗಳನ್ನು ತಿಂದು ಆರೋಗ್ಯವಂತಾಗಿ ಇರಬೇಕಾಗಿ ವಿನಂತಿ. ನೋಡಿ, ಮತ್ತೆ ಇಲ್ಲೂ ಕೂಡ ಎಷ್ಟು ಸುಂದರವಾದ ಅಲಂಕಾರವಾಗಿ ಚಿತ್ತಾರವನ್ನು ಬಿಡಿಸಿದ್ದಾರೆ. ಕುಂಭಗಳನ್ನ ಏರಿಸಿ ಕುಂಭಗಳಿಗೂ ಕೂಡ ಲೇಪನೆ ಮಾಡಿ ಎಷ್ಟು ಸುಂದರವಾಗಿ ಮಾಡಿದ್ದಾರೆ. ನೋಡಿ, ತಿಂಡಿಗಳು ಮನೆಯಲ್ಲೇ ತಯಾರು ಮಾಡ್ತಕ್ಕಂಥ ಸಿಹಿ ತಿಂಡಿಗಳು, ಖಾರ ತಿಂಡಿಗಳು. ಇವರೆಲ್ಲರನ್ನು ನಾವು ವಿಡಿಯೋ ಮೈ ಎಲ್ಲ ಮಾತಾಡಿಸಿ ನಾವು ರೆಕಾರ್ಡ್ ಮಾಡಿದ್ವಿ. ಬಟ್ ಮೈಕ್ ಏನೋ ತೊಂದರೆ ಆಗಿರೋದ್ರಿಂದ ರೆಕಾರ್ಡ್ ಆಗಿಲ್ಲ, ಎಲ್ಲ ಕ್ಷಮಿಸ್ಬೇಕು. ಅದರಿಂದ ನಾವು ವಾಯ್ಸ್ ಓವರ್ ಮಾಡಿ ವಿಚಾರ ತಿಳಿಸ್ತಾ ಇದ್ದೀನಿ, ಮಾಹಿತಿ ತಿಳಿಸ್ತಾ ಇದ್ದೀನಿ, ಕ್ಷಮಿಸಿ. ದಯವಿಟ್ಟು ನೋಡಿ ವಿಡಿಯೋನ. ಮಾಹಿತಿ ಬೇಕು ಅಂತ ಅಂದರೆ ಕೃಷಿ ಇಲಾಖೆಯಲ್ಲಿ ಮಾಹಿತಿ ಸಿಗ್ತದೆ. ಮನೆಯಲ್ಲೇ ತಯಾರು ಮಾಡ್ತಾರೆ ತಿಂಡಿಗಳನ್ನ ಇವರು. ಅಲ್ಲೇ VC form ಹತ್ರ ಶಿವಳ್ಳಿ ವೃತ್ತದಲ್ಲಿ ಇವರು ತಿಂಡಿಗಳನ್ನ ತಯಾರು ಮಾಡ್ತೀವಿ ಮನೆಯಲ್ಲಿ ಅಂತ ಹೇಳಿದ್ದಾರೆ. ನಾವು ನೀವು ಕೃಷಿ ಇಲಾಖೆಗೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಕೃಷಿ ಇಲಾಖೆ ಫೋನ್ ನಂಬರ್ ಸಿಗುತ್ತೆ. ಅದ್ರ ಮುಖಾಂತರ ಕೇಳಿ ನೀವು ಇವರ ವಿಳಾಸ ತಗೊಂಡು ನೀವು ಆನ್ಲೈನಲ್ಲಿ ತರಿಸ್ಕೊಳ್ಬೋದು ತಿಂಡಿಗಳನ್ನ. ಇಂಥವ್ರಿಗೆಲ್ಲ ನೀವು ತಿಂಡಿ ಖರೀದಿ ಮಾಡೋದ್ರ ಮುಖಾಂತರ ಇಂಥವ್ರಿಗೆ ಪ್ರೋತ್ಸಾಹ ನೀಡಿಸಿ. ಇವರು ಮಹಿಳಾ ಸ್ವಸಹಾಯ ಸಂಘದಿಂದ ಮಾಡ್ತಕ್ಕಂಥ ಹೋಮ್ ಮೇಡ್ ತಿಂಡಿಗಳು ಇವು. ಯಾವುದೇ ರೀತಿ ತೊಂದರೆ ಇರುವುದಿಲ್ಲ, ಆರೋಗ್ಯಕರವಾಗಿರ್ತದೆ. ಅದೇ ರೀತಿ ನೋಡಿ, ಇದು ಜೈವಿಕ ಇಂಧನದ ಬಗ್ಗೆ ಮಾಹಿತಿ. ಈ ಎಣ್ಣೆಕಾಳು ಬೀಜಗಳು, ಎಣ್ಣೆ ಬೀಜಗಳು ಅದು ಉತ್ಪಾದನೆ ಯಾವ ರೀತಿ, ಅದನ್ನು ಯಾವ ರೀತಿ ಬಳಸ್ಕೊಳ್ಳೋದು, ನಾವು ಜೈವಿಕ ಇಂಧನವಾಗಿ ಯಾವ ರೀತಿ ಅದನ್ನ ಪರಿವರ್ತನೆ ಮಾಡೋದು, ತಯಾರು ಮಾಡೋದು, ಅದನ್ನ ಮತ್ತೆ ಯಾವ ರೀತಿ ನಾವು ಎಲ್ಲ ಯಂತ್ರಗಳಿಗೆ ಉಪಯೋಗಿಸ್ಕೋಬಹುದು ಅನ್ನೋದು ಮಾಹಿತಿ ತುಂಬಾನೇ ಇದೆ ಇಲ್ಲಿ. ಅದ್ರ ಬಗ್ಗೆನೂ ನೀವು ತಿಳ್ಕೋಬಹುದು. ನೋಡಿ, ಜೈವಿಕ ಇಂಧನ ತುಂಬ ಪರಿಸರಕ್ಕೆ ತುಂಬ ಒಳ್ಳೆಯದು. ಈಗಿನ ಇಂಧನಗಳನ್ನ ಬಳಸಿ ನಾವು ಪರಿಸರನ ತುಂಬಾನೇ ಹಾಳು ಮಾಡ್ತಾ ಇದ್ದೀವಿ. ಇವೆಲ್ಲ ನಮ್ಮ ನೈಸರ್ಗಿಕವಾಗಿ ಸಿಗುವಂತಹ ಎಣ್ಣೆ ಬೀಜಗಳಲ್ಲಿ ಜೈವಿಕ ಇಂಧನಗಳನ್ನ ತಯಾರು ಮಾಡಿ ಯಂತ್ರೋಪಕರಣಗಳಿಗೆ ಉಪಯೋಗಿಸೋದ್ರಿಂದ ನಮಗೆ ವಾಯು ಮಾಲಿನ್ಯ ಕೂಡ ಶುದ್ಧವಾಗಿರ್ತದೆ. ಆದ್ದರಿಂದ ಅದ್ರ ಬಗ್ಗೆನೂ ಮಾಹಿತಿ ಇದೆ. ಆಸಕ್ತಿ ಇರೋರು ಅದ್ರ ಬಗ್ಗೆ ಮಾಹಿತಿ ಕೂಡ ತಗೊಳ್ಬೋದು. ಏನಿಲ್ಲ, ಒಂದು ಸುಮ್ಮನೆ ಒಂದು ಗೂಗಲಲ್ಲಿ ಸರ್ಚ್ ಮಾಡಿ ಕಾಲ್ ಮಾಡಿ ಕೃಷಿ ಇಲಾಖೆಗೆ ನಿಮಗೆ ಯಾವ ರೀತಿ ಮಾಹಿತಿ ಬೇಕು ಎಲ್ಲ ಸಿಗುತ್ತೆ. ಇಂಚಿಂಚು ಮಾಹಿತಿ ಕೂಡ ಸಿಗುತ್ತೆ ಅಲ್ಲಿ.
ಅದೇ ರೀತಿ ಮತ್ತೊಂದು ನೋಡಿ ಇಲ್ಲಿ ಈ ಅಣಬೆ, ಇದು ಕೂಡ ಜೇನು, ಸಾರಿ, ಇದು ಕೂಡ ಜೈವಿಕ ಇಂಧನದ ಬಗ್ಗೆನೇ ಮಾಹಿತಿ. ನೋಡಿ, ಎಲ್ಲ ತಯಾರು ಮಾಡಿದ್ದಾರೆ. ಯಾವ ರೀತಿ ಎಣ್ಣೆಗಳು ಬೇಕು ಎಲ್ಲ ಸಿಗುತ್ತೆ. ಮತ್ತೆ ಈ ಮನೆಗೆ ಲಿಕ್ವಿಡ್ ಮತ್ತೆ ಈ ಮನೆ ವಾಶ್ ಮಾಡೋದಕ್ಕೆ ಉಪಯೋಗಿಸ್ತಾರಲ್ಲ ಆ ಥರ ಪದಾರ್ಥಗಳು ಕೂಡ ಇದೆ ಇಲ್ಲಿ. ಇಲ್ಲಿ ನೋಡಿ, ಅಣಬೆ ಬೇಸಾಯದ ಬಗ್ಗೆ, ಅಣಬೆಗೆ ಯಾವ ರೀತಿ ರೋಗಗಳು ಬರ್ತದೆ ಮತ್ತು ಯಾವ ರೀತಿ ಅದು ಉತ್ಪಾದನೆ ಮಾಡಬೇಕು, ಯಾವ ರೀತಿ ಬೆಳಿಬೇಕು ಅಂತಕ್ಕಂಥ ಮಾಹಿತಿ ಇದು. ಅದು ಕೂಡ ಅಲ್ಲಿ ಸಿಗುತ್ತೆ ನಿಮ್ಗೆ. ಯಾರು ಬೇಕಾದರೂ ಅಣಬೆ ಬೇಸಾಯ ಮಾಡ್ಬೋದು ಮನೆಗಳಲ್ಲೇ. ನೋಡಿ, ಗೊಬ್ಬರ, ಅದಕ್ಕೆ ಗೊಬ್ಬರ, ಅದ್ರ ಬೀಜಗಳು ಎಲ್ಲ ದೊರೀತವೆ. ಇವ್ರು ಸಂಪರ್ಕ ಮಾಡಿದ್ರೆ ನೀವು ಮನೆಯಲ್ಲೇ ನೀವು ಒಂದೊಂದು ಎರಡೆರಡು ಬಾಕ್ಸಲ್ಲಿ ಬೆಳ್ಕೊಂಡ್ರು ಮನೆ ಬಳಕೆಗಾಗುತ್ತೆ. ನೋಡಿ, ಹೊಸ ರೀತಿಯ ಡ್ರೋನ್ಗಳಿವು, ಕೃಷಿ ಉತ್ಪನ್ನ ಇವು ಈ ಕೃಷಿಗಾಗಿ ಮತ್ತೆ ಔಷಧಿ ಸಿಂಪರಣೆಗಾಗಿ ಇವನ್ನು ಹೊಸ ಹೊಸ ಡ್ರೋನ್ಗಳು ಬಂದಿದೆ. ರೈತರು ಹೆಚ್ಚೆಚ್ಚು ಉಪಯೋಗಿಸ್ಕೊಂಡು ಇವತ್ತಿನ ಮಾಡ್ರನ್ ಯುಗಕ್ಕೆ ಹೊಂದ್ಕೊಳ್ಬೇಕು. ಆವಾಗಲೇ ಹೆಚ್ಚು ಹೆಚ್ಚು ಇಳುವರಿ ತೆಗಿಯೋಕ್ಕಾಗೋದು. ಮೊದಲು ಒಂದು ಎಕರೆಗೆ ಔಷಧಿ ಸಿಂಪರಣೆ ಮಾಡಬೇಕು ಅಂತ ಅಂದರೆ ಒಂದು ಇಬ್ಬರು ಮೂರು ಜನ ಲೇಬರ್ಸ್ ಬೇಕಾಗೋದು. ಈಗೇನಿಲ್ಲ, ಒಂದು ಎಕರೆ ಒಂದು ಗಂಟೆ ಟೈಮಲ್ಲಿ ಈ ಡ್ರೋನಿಂದ, ಒಂದೇ ಡ್ರೋನಿಂದ ಆರಾಮಾಗಿ ಒಂದು ಗಂಟೆ ಟೈಮಲ್ಲಿ ಔಷಧಿ ಸಿಂಪರಣೆ ಮಾಡ್ಬೋದು. ಆ ರೀತಿ ಡ್ರೋನ್ಗಳು ಬಂದಿದೆ ಇವಾಗ. ನೋಡಿ, ತಿಂಡಿ ಬನ್ನು ಮತ್ತು ಗುಲ್ಕನ್ನು, ಜಾಮು, ಅದು ಕೂಡ ಪ್ರದರ್ಶನ ಮತ್ತು ಮಾರಾಟಕ್ಕೆ ಇಟ್ಟಿದ್ರು. ವಿವಿಧ ರೀತಿ ಜಾಮೂನ್ಗಳು, ಜಾಮ್ಗಳು ಮತ್ತು ಗುಲ್ಕನ್ಗಳು ಆರೋಗ್ಯಕರವಾಗಿ ರೈತರೇ ತಯಾರು ಮಾಡಿ ಮಾರಾಟ ಮಾಡ್ತಿರ್ತಕ್ಕಂಥ ಗುಲ್ಕನ್ಗಳಿವು. ಅವ್ರದ್ದು ಕೂಡ ನಾವು ಮಾತಾಡ್ಸಿದ್ವಿ, ಅದು ರೆಕಾರ್ಡ್ ಆಗಿಲ್ಲ. ತುಂಬಾನೇ ನಮಗೆ ಮನಸ್ಸಿಗೆ ನೋವಾಗ್ತಿದೆ ರೆಕಾರ್ಡ್ ಆಗದೆ ಇರೋದ್ರಿಂದ. ದಯವಿಟ್ಟು ಸಂಪರ್ಕ ಮಾಡಿ ಕೃಷಿ ಇಲಾಖೆಗೆ. ಏನಾದ್ರು ಬೇಕು ಅಂತ ಅಂದರೆ ಅವ್ರ ಫೋನ್ ನಂಬರ್ ತಗೊಂಡು ನೀವು ಕೂಡ ತರಿಸ್ಕೊಳ್ಳಿ. ಇಂಥ ರೈತರಿಗೂ ಉಪಯೋಗ ಆಗಲಿ. ನೋಡಿ, ಜೇನು ಕೃಷಿ ಬಗ್ಗೆ, ಜೇನು ಯಾವ ಯಾವ ರೀತಿ ಜೇನುಗಳು ಯಾವ ರೀತಿ ಸಾಕಾಣಿಕೆ ಮಾಡಬೇಕು, ಸುಮಾರು 4-5 ಥರ ಜೇನುಗಳು ಇದೆ ಇಲ್ಲಿ, ಜಾತಿ ಜೇನುಗಳಿದೆ. ಅದು ಯಾವ ರೀತಿ ಸಾಕಣೆ ಮಾಡೋದು, ತುಪ್ಪ ಯಾವ್ಯಾವುದಕ್ಕೆ ಎಷ್ಟೆಷ್ಟು ರೇಟ್ ಇದೆ, ತುಪ್ಪದ ರೇಟು ಅನ್ನೋದು ಮಾಹಿತಿ ಇದು. ಇವತ್ತಿನ ದಿನಗಳಲ್ಲಿ ಎಲ್ಲ ಬೆರಕೆ ಆಗ್ಬಿಟ್ಟಿದೆ. ಮನೆಗೊಂದು ಜೇನು ಗೂಡು ಇಟ್ಕೊಂಡು, ಜೇನು ಪೆಟ್ಟಿಗೆ ಇಟ್ಕೊಂಡು ಸಾಕಾಣಿಕೆ ಮಾಡ್ಕೊಂಡು ಮನೆಗೆಲ್ಲ ಉಪಯೋಗಿಸ್ಕೊಂಡು ಸ್ನೇಹಿತರಿಗೆಲ್ಲ ಕೊಡ್ಬೋದು. ಉಳ್ದದ್ದ ಹೆಚ್ಚು ಹೆಚ್ಚು ಕೃಷಿ ಮಾಡ್ತೀನಿ ಅಂತ ಅಂದ್ರೆ ತೋಟಗಳಲ್ಲಿ ಕೃಷಿ ಮಾಡಿ ನಾವು ಸೇಲ್ ಕೂಡ ಮಾಡ್ಕೊಂಡು ವ್ಯಾಪಾರ, ಅದರಿಂದನೂ ಹಣ ಸಂಪಾದನೆ ಮಾಡ್ಬೋದು.
ಅದರ ಬಗ್ಗೆ ಮಾಹಿತಿ ಇದು. ಅವ್ರ ಹತ್ರನೂ ಕೂಡ ನಾವು ಮಾತಾಡ್ಸಿದ್ವಿ, ಮಾಹಿತಿ ಕೊಟ್ಟಿದ್ರು. ಯಾವುದೂ ರೆಕಾರ್ಡ್ ಆಗಿಲ್ಲ, ತುಂಬ ಬೇಜಾರಾಗ್ತಿದೆ. ಅದರಿಂದ ನಾವೇ ಇದು ಮಾಹಿತಿ ಆದಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಮುಂದಿನ ದಿನಗಳಲ್ಲಿ ಹೆಚ್ಚೆತ್ತು ಒಳ್ಳೆ ರೀತಿಯಲ್ಲಿ ರೆಕಾರ್ಡ್ ಮಾಡಿ ನಿಮಗೆ ವಿಡಿಯೋಗಳನ್ನ ತಲುಪಿಸ್ತೀನಿ. ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಿ ಅವ್ರಿಗೂ ನಮ್ಮ ಕಡೆಯಿಂದ ಕ್ಷಮೆ ಕೇಳ್ತಾ ಇದ್ದೀನಿ. ಈ ಹೊಸ ರೀತಿ ಹೊಸದಾಗಿ ಯಾರು ಸಬ್ಸ್ಕ್ರೈಬ್ ಮಾಡ್ತೀರಿ ಅವ್ರಿಗೂ ಕೂಡ ನಾವು ಕ್ಷಮೆ ಕೇಳ್ತೀವಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಈ ರೀತಿ ವಿಡಿಯೋಗಳನ್ನ ಮಾಡಿ ಹಾಕೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ನೋಡಿ, ಮತ್ತೊಂದು ವಿಡಿಯೋ. ಇದೆಲ್ಲ ಹೊಸ ಹೊಸ ತರಕಾರಿಗಳ ವಿಡಿಯೋ ನೋಡಿ. ಹೊಸ ರೀತಿ ಹೊಸ ಬಿತ್ತನೆ ಬೀಜಗಳು ಬಂದಿದೆ. ಇದ್ರ ಬಗ್ಗೆ ಎಲ್ಲ ಸಂಶೋಧನೆ ಮಾಡಿ ನೋಡಿ. ಎಷ್ಟು ಹೆಚ್ಚು ಹೆಚ್ಚು ಇಳುವರಿ ಕೊಡುವಂತಹ ತರಕಾರಿಗಳು, ಹಣ್ಣುಗಳು ಇವು. ಅದರ ಬಿತ್ತನೆ ಬೀಜಗಳ ಬಗ್ಗೆ ಮಾಹಿತಿ ಇದೆ. ಅದರ ಹೆಸರುಗಳು, ಯಾವ ಒಳ್ಳೆ ಇಳುವರಿ ಕೊಡ್ತವೆ, ಯಾವ ಅದರ ರೋಗ ನಿರ್ವಹಣೆ ಕಮ್ಮಿ ಇರ್ತದೆ ಅಂತ ಅನ್ನುವಂತಹ ಮಾಹಿತಿ ಇವು. ಹೊಸ ಹೊಸ ತಳಿಗಳು ಇವು ನೋಡಿ. ಇದ್ರ ಬಗ್ಗೆ ಮಾಹಿತಿ ಬೇಕು. ಯಾರು ತರಕಾರಿ, ಹಣ್ಣು ತರಕಾರಿಗಳನ್ನ ವ್ಯವಸಾಯ ಮಾಡ್ತಾ ಇದ್ದೀರಿ ಅವರೆಲ್ಲ ಮಾಹಿತಿ ತಗೊಂಡು ಕೃಷಿ ಇಲಾಖೆಯಿಂದ ಬೆಳವಣಿಗೆ ಮಾಡಿ ನೋಡಿ. ಹೂಗಳ ಬಗ್ಗೆ, ಹೂವಿನ ಬಿತ್ತನೆ ಬೀಜಗಳು ಕೂಡ ಇದೆ. ಮತ್ತೆ ಅದಕ್ಕೆ ಬೇಕಾದಂತ ರೋಗ ನಿವಾರಣೆಗೆ ಔಷಧಿಗಳು ಕೂಡ ಅವರಲ್ಲೇ ಇದೆ. ಯಾವುದಕ್ಕೆ ಯಾವ್ದು ಔಷಧಿಗಳು ಉಪಯೋಗಿಸ್ಬೇಕು, ಯಾವ ಗೊಬ್ಬರಗಳನ್ನ ಉಪಯೋಗಿಸ್ಬೇಕು, ಎಲ್ಲ ಮಾಹಿತಿ ಕೂಡ ಅವ್ರ ಹತ್ರ ಸಿಗುತ್ತೆ. ಆ ಮಾಹಿತಿ ತಗೊಂಡು ನೀವು ಕೃಷಿ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ ನಿಮ್ಗೆ. ಯಾವುದು ಲಾಸನ್ನು ಆಗುದಿಲ್ಲ. ನಾವು ಯಾವುದು ಗೊತ್ತಿಲ್ಲದೆ ನಾವು ಯಾರೋ ಒಬ್ಬರ ಹತ್ರ ಕೇಳ್ಕೊಂಡು ಸುಮ್ಮನೆ ಮಾಡಿಬಿಟ್ರೆ ಅದರಿಂದ ನಮಗೆ ತುಂಬಾನೇ ಲಾಸ್ ಆಗುತ್ತೆ. ಕೆಲವು ಮಾಹಿತಿ ಕೊಡ್ತಾರೆ, ಕೆಲವು ಮಾಹಿತಿ ಕೊಟ್ಟಿರುವುದಿಲ್ಲ, ಅವ್ರಿಗೂ ಗೊತ್ತಿರುವುದಿಲ್ಲ. ನೋಡಿ, ಇದು ಮಿಶ್ರ ಬೇಸಾಯದ ಬಗ್ಗೆ. ಮಿಶ್ರ ಬೇಸಾಯ ಮಾಡಿ ಅದರಲ್ಲಿ ಹನಿ ನೀರಾವರಿ ಪದ್ಧತಿಯಿಂದ ಇದು ಹೊಂಡ, ಕೃಷಿ ಹೊಂಡ ಮಾಡಿ ಅದರಿಂದ ನೀರನ್ನು ನಾವು ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಂಡು ವ್ಯವಸಾಯ ಮಾಡಿ ಎಲ್ಲ ಥರದ ಬೆಳೆ ಮಾಡ್ಬೋದು. ಮಾಡಿ ನಾವು ಯಾವುದೇ ರೀತಿ ನಷ್ಟ ಇಲ್ಲದೆ ಕೃಷಿಯನ್ನು ಮಾಡಿ ಅದರಿಂದ ಅಭಿವೃದ್ಧಿ ಹೊಂದಬಹುದು ಅನ್ನುವಂತಹ ಒಂದು ಚಿತ್ರಣ ಇದು. ಕರ್ನಾಟಕ ಮ್ಯಾಪು, ಕರ್ನಾಟಕ ಮ್ಯಾಪ್ ಅಲ್ಲ ಇದು, ಮಂಡ್ಯ ಮ್ಯಾಪು ಇದು. ಮಂಡ್ಯ ಮ್ಯಾಪನ್ನು ಸಿರಿಧಾನ್ಯಗಳಿಂದ ನೋಡಿ ಯಾವ ರೀತಿ ಚಿತ್ತರಿಸಿದ್ದಾರೆ.
ಎಲ್ಲ ತಾಲೂಕುಗಳು, ಮಂಡ್ಯಕ್ಕೆ ಸಂಬಂಧಪಟ್ಟ ಎಲ್ಲ ತಾಲೂಕುಗಳು ಚಿತ್ರಣ ಇದರಲ್ಲಿದೆ, ಮಾಡಿದ್ದಾರೆ ನೋಡಿ. ನೀವು ಒಂದು ಬಾರಿ ನೀವು ಕೃಷಿ ಇಲಾಖೆಗೆ ಭೇಟಿ ಕೊಟ್ಟರೆ ಎಲ್ಲ ಮಾಹಿತಿನೂ ಸಿಗ್ತದೆ. ಯಾವ ಮಾಹಿತಿಗಳು ಸಿಗಲ್ಲ ಅಂತ ಹೇಳುವಂಗೆ ಇಲ್ಲ, ಪ್ರತಿಯೊಂದು ಮಾಹಿತಿ ಸಿಗುತ್ತೆ. ದಯವಿಟ್ಟು ಈ ಥರದನ್ನ ಉಪಯೋಗಿಸ್ಕೋಬೇಕು ರೈತರುಗಳು. ಉಪಯೋಗಿಸ್ಕೊಂಡು ಮಾಹಿತಿ ತಕೊಂಡು ಕೃಷಿಯನ್ನು ಮಾಡಿದ್ರೆ ತುಂಬಾನೇ ಒಳ್ಳೆಯದಾಗುತ್ತೆ. ನಾವು ನೋಡಿದ್ದೀವಿ, ಗ್ರಾಮೀಣ ಭಾಗದಲ್ಲಿ ಏನೋ ಕಾಲ್ಮಾನದಿಂದ ಬರೀ ಭತ್ತನೇ ಬೆಳೀತಾ ಇರ್ತಾರೆ, ಬರೀ ಕಬ್ಬನ್ನೇ ಬೆಳೀತಾ ಇರ್ತಾರೆ. ಲಾಸ್ ಆದ್ರೆ ಲಾಸೇ ಆಗೋಯ್ತಾರೆ, ಏನೋ ಒಂದ್ ಸ್ವಲ್ಪ ಲಾಭ ಆದ್ರೆ ಲಾಭ ಆಗ್ತದೆ. ನೋಡಿ, ಗೂಡುಗಳು, ರೇಷ್ಮೆ ಗೂಡುಗಳು, ರೇಷ್ಮೆ ಗೂಡಿಂದ ಅಲಂಕಾರ ವಸ್ತುಗಳನ್ನ ತಯಾರು ಮಾಡೋದು ಹೇಗೆ ಅನ್ನೋದನ್ನು ಕೊಟ್ಟಿದ್ದಾರೆ. ಮತ್ತೆ ಅವು ನೋಡಿ, ರೇಷ್ಮೆ ಹುಳುಗಳ ಚಿಟ್ಟೆ ಇವು ಯಾವ ರೀತಿ ಮೊಟ್ಟೆನ ಇಕ್ತವೆ ಅಂತಕ್ಕಂಥ ಚಿತ್ರಣ ಇದು. ಅವನ್ನ ಯಾವ ರೀತಿ ನಾವು ಶೇಖರಣೆ ಮಾಡಿ ಅವನ್ನ ಪೋಷಣೆ ಮಾಡಿ ಯಾವ ರೀತಿ ಅವತ್ರಿಂದ ಮೊಟ್ಟೆನ ಇಕ್ಕಿಸ್ಬೇಕು, ಪಡ್ಕೊಳ್ಬೇಕು ಅನ್ನುವಂತಹದ್ದು, ಮತ್ತೆ ಅದರಿಂದ ತಯಾರು ಮಾಡಿ. ಈ ವಿಡಿಯೋ ನೋಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.